ಗುರುವಾರ ಇವತ್ತು ಭಾನುವಾರ ಶಿವಮೊಗ್ಗದ ವಿನೋಬಾನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ವಾಲ್ಮೀಕಿ ಎಸ್ ಟಿ ನಿಗಮದ ಸೂಪರಿಂಟೆಂಡೆಂಟ್, ಅಕೌಂಟ್ ಸೂಪರಿಂಟೆಂಡೆಂಟ್ ಚಂದ್ರಶೇಖರ್ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡರು. ಕೇಸು ಸಿ ಐ ಡಿ ತನಿಖೆಗೆ ಹೋಗಿದೆ, ವಿಚಾರಣೆ ನಡೀತಾ ಇದೆ. ಕೇಸಿನ ಜಿಸ್ಟ್ ಒಂದು ಎರಡು ಮೂರು ಸಲ ಹೇಳಿದ್ದೀನಿ ನಾನು. ವಸಂತ ನಗರದಲ್ಲಿ ಯೂನಿಯನ್ ಬ್ಯಾಂಕ್ನಲ್ಲಿ ನಿಗಮದ್ದೊಂದು ಅಕೌಂಟ್ ಇತ್ತು. ಉಪಖಾತೆಯನ್ನು ತೆರೀತಾರೆ ಎಂ ಜಿ ರೋಡಿನ ಬ್ರಾಂಚ್ನಲ್ಲಿ. ಯಾಕೆ ಅನ್ನೋದು ದೇವ್ರಿಗೆ ಗೊತ್ತಿದ್ದ ಮಾತು, ಯಾವನಿಗೂ ಗೊತ್ತಿಲ್ಲ ಅದು ಯಾಕೆ ಅಂತ. ಮೌಖಿಕ ಸಚಿವರ ಮೌಖಿಕ ಆದೇಶದ ಮೇಲೆ ಅಂತ ಚಂದ್ರಶೇಖರ್ ಡೆತ್ ನೋಟ್ನಲ್ಲಿದೆ. ಆ ಖಾತೆಗೆ ಬೇರೆ ಬೇರೆ ಕಡೆಯಿಂದ ನೂರ ಎಂಬತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷ ಜಮಾ ಆಗುತ್ತೆ. ಆ ನೂರ ಎಂಬತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷದ ಪೈಕಿ ತೊಂಬತ್ನಾಲ್ಕು ಕೋಟಿ ರೂಪಾಯಿ, ಡೆತ್ ನೋಟ್ನಲ್ಲಿರೋ ಪ್ರಕಾರ ಐವತ್ತು ಕೋಟಿ, ಬಟ್ ಆ್ಯಕ್ಚುಲ್ ಆಗಿರೋ ತೊಂಬತ್ನಾಲ್ಕು ಕೋಟಿ, ತೊಂಬತ್ನಾಲ್ಕು ಕೋಟಿ ರೂಪಾಯಿ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿಬಿಡ್ತು, ಬೇರೆ ಬೇರೆ ಅಕೌಂಟ್ಗಳಿಗೆ ಹೋಗ್ಬಿಡ್ತು. ತನಿಖೆ ನಡೀತಾ ಇದೆ, ಎಲ್ಲಿ ಹೋಯ್ತಾ ದುಡ್ಡು? ವಿವರಗಳು ಬರ್ತಾ ಇದ್ದಾವೆ. ರತ್ನಾಕರ ಬ್ಯಾಂಕ್ ಲಿಮಿಟೆಡ್ ಅನ್ನೋ ಹೆಸರು ಬಂತು. ರತ್ನಾಕರ ಬ್ಯಾಂಕಿನ ಅಕೌಂಟ್ಗಳಿಗೆ ಹೋಗಿದ್ದಾವೆ. ರತ್ನಾಕರ ಬ್ಯಾಂಕ್ ತೆಗೆದು ನೋಡಿದ್ರೆ ದೇಶ ತುಂಬ ಅಕೌಂಟ್ ಇದ್ದಾವೆ, ಎಲ್ಲಿ ಬೇಕಲ್ಲ, ಸಾರಿ ಬ್ರಾಂಚ್ಗಳಿದ್ದಾವೆ. ಯಾವ ಬ್ರಾಂಚಿಗೆ ಹೋಯ್ತು ಅನ್ನೋದು ಪ್ರಶ್ನೆ. ಎಲ್ಲ ತೊಂಬತ್ನಾಲ್ಕು ಕೋಟಿ ಒಂದೇ ಬ್ರಾಂಚಿಗೆ ಹೋಗಿದೆ. ಎಲ್ಲಿ? ಕರ್ನಾಟಕದಲ್ಲಲ್ಲ, ಗಡಿ ದಾಟಿ ಪಕ್ಕದ ತೆಲಂಗಾಣಕ್ಕೆ ಹೋಗಿದೆ. ತೆಲಂಗಾಣದ ರಾಜಧಾನಿ ಹೈದರಾಬಾದ್ನ ಬಂಜಾರಾ ಹಿಲ್ಸ್ ಶಾಖೆಗೆ ಹೋಗಿದೆ. ರತ್ನಾಕರ ಬ್ಯಾಂಕ್ ಲಿಮಿಟೆಡ್ನ ಬಂಜಾರಾ ಹಿಲ್ಸ್ ಶಾಖೆಗೆ ಹೋಗಿದೆ. ಬಂಜಾರಾ ಹಿಲ್ಸ್ ತಮಿಳುನಾಡಿನ ಅತ್ಯಂತ ಸೊಫೆಸ್ಟಿಕೇಟೆಡ್ ಏರಿಯಾಗಳ ಪೈಕಿ ಒಂದು, ಸಾರಿ ತೆಲಂಗಾಣದ ಅತ್ಯಂತ ಸೊಫೆಸ್ಟಿಕೇಟೆಡ್ ಏರಿಯಾಗಳ ಪೈಕಿ ಒಂದು, ಹೈದರಾಬಾದ್ನ ಅತ್ಯಂತ ಸೊಫೆಸ್ಟಿಕೇಟೆಡ್ ಏರಿಯಾಗಳ ಪೈಕಿ ಒಂದು. ನಮ್ಮಲ್ಲಿ ಸದಾಶಿವನಗರ ಡಾಲರ್ಸ್ ಕಾಲನಿ ಇಲ್ವಾ, ಹಾಗೆ ಬಂಜಾರಾ ಹಿಲ್ಸ್. ಅಲ್ಲಿ ರತ್ನಾಕರ ಬ್ಯಾಂಕ್ ಲಿಮಿಟೆಡ್ನ ಒಂಬತ್ತು ಖಾತೆಗಳಿಗೆ ಟ್ರಾನ್ಸ್ಫರ್ ಆಗಿದೆ ದುಡ್ಡು. ಒಂದು ಕಡೆ ಐದು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ ಈ ರೀತಿಯಲ್ಲಿ ಟ್ರಾನ್ಸ್ಫರ್ ಆಗಿದೆ. ಯಾವ ಅಂದರೆ ಯಾವ ಅಕೌಂಟು ಇಂಡಿವಿಜುವಲ್ ಪರ್ಸನ್ ನೇಮ್ನಲ್ಲಿಲ್ಲ, ವೈಯಕ್ತಿಕ ವ್ಯಕ್ತಿಗಳ ಖಾತೆ ಅಲ್ಲ ಅದು, ಎಲ್ಲ ಕಂಪನಿಗಳೇ, ಒಂಬತ್ತು ಕಂಪನಿಗಳು. ನೋಡಿ, ಎಸ್ ಟಿ ನಿಗಮ, ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮ, ಇದಕ್ಕೂ ಜೇಲಿಯಂಟ್ ಟ್ರೈನಿಂಗ್ ಆ್ಯಂಡ್ ಕನ್ಸಲ್ಟೆಂಟ್ ಕಂಪನಿಗೂ ಏನು ಸಂಬಂಧ? ಅದಕ್ಕೆ ಹೋಗಿದೆ ದುಡ್ಡು. Perfumes management private limited, Happiest Minds and Technologies, Accord Business Services, Manu Enterprises, Y M Enterprises, Volta Technologies, Nitya Securities, Palank Software India Private Limited ಕಂಪನಿಗಳ ಹೆಸರು ಬರ್ತಾ ಇದೆ ಇಲ್ಲಿ. ಈ ಒಂಬತ್ತು ಕಂಪನಿಗಳ ಅಕೌಂಟ್ಗಳಿಗೆ ದುಡ್ಡು ಹೋಗಿದೆ.
ಯಾವಾಗ ಈ ಹಗರಣ ಚಂದ್ರಶೇಖರ್ ಬೆನ್ನ ಹತ್ತಿ ಏನಾಗಿದೆ ಹೇಳಿ ಏನಾಗಿದೆ ಹೇಳಿ ಅಂದರು, ಐದು ಕೋಟಿ ರೂಪಾಯಿ ವಾಪಸ್ ಬಂತು ಅಂತ ಇಂಡಿಯನ್ ಬ್ಯಾಂಕ್ನವ್ರು ಹೇಳಿದ್ರು. ದುಡ್ಡು ಹೋಗಿದ್ದಕ್ಕೂ ದಾಖಲೆಗಳಿಲ್ಲ, ಬಂದಿದ್ದಕ್ಕೂ ದಾಖಲೆ ಇನ್ the sense. ಈಗ ನಾವು ಯಾರಿಗಾರು ಗೂಗಲ್ ಪೇ ಹತ್ತು ರೂಪಾಯಿ ಮಾಡಿದ್ರೆ ನಮಗೆ ಮೆಸೇಜ್ ಬರುತ್ತೆ ರೀ, ಟಣ್ ಅಂತ ಮೆಸೇಜ್ ಬರುತ್ತೆ, ಹತ್ತು ರೂಪಾಯಿ ಹೋಯ್ತು ನಿಮ್ಮ ಅಕೌಂಟಿಂದ, ನೀವು ಗೂಗಲ್ ಪೇ ಮಾಡಿದ್ದೀರಿ, ಫೋನ್ ಪೇ ಮಾಡಿದ್ದೀರಿ ಅಂತ. ಐದು ಕೋಟಿ ಹತ್ತು ಕೋಟಿ ಟ್ರಾನ್ಸ್ಫರ್ ಆದಾಗ ಒಂದು ಮೆಸೇಜು, ಇಮೇಲು ಏ ಏನೂ ಇಲ್ಲ, ಹೋಗಿದ್ದಕ್ಕೂ ಇಲ್ಲ ಬಂದಿದ್ದಕ್ಕೂ ಇಲ್ಲ. ಅಧಿಕಾರಿಗಳು ಕನ್ಫರ್ಮ್ ಮಾಡ್ತಾ ಇದ್ದಾರೆ ಐದು ಕೋಟಿ ವಾಪಸ್ ಬಂದಿದೆ ಅಂತ. ಈ ಒಂಬತ್ತು ಕಂಪನಿಗಳಿಗೆ ದುಡ್ಡು ಹೋಗಿದೆ. ಈ ಕಂಪನಿಗಳ ಅಕೌಂಟ್ಗೆ ಹೋಗಿ ಜಮೆಯಾದ ದುಡ್ಡು ಅಲ್ಲಿ ವಿಡ್ರಾ ಆಗಿದೆಯಾ ಅಥವಾ ಕಂಪನಿಗಳ ಅಕೌಂಟ್ನಲ್ಲೇ ಇದೆಯಾ, ಅದು ತನಿಖೆಯಾಗಬೇಕಾಗಿದೆ. ಬರಬೇಕಾಗಿರೋ ಮಾಹಿತಿ ಅದು. ಜೊತೆಗೆ ಈ ಕಂಪನಿಗಳ ಮಾಲೀಕರು ಯಾರು, ಇವ್ರು ಯಾರು? ಇವರು ರಾಜಕಾರಣಿಗಳ ಅಥವಾ ನಿಜವಾದ ಬಿಸ್ನೆಸ್ಮನ್ಗಳ? ಮಾರ್ಚ್ನಿಂದಾನೇ ದುಡ್ಡು ಹೋಗ್ತಾ ಇದೆ. ಮಾರ್ಚ್ ಐದನೇ ತಾರೀಕು ಟ್ರಾನ್ಸ್ಫರ್ ಆಗಿದೆ, ಏಳನೇ ತಾರೀಕು ಟ್ರಾನ್ಸ್ಫರ್ ಆಗಿದೆ, ಹನ್ನೊಂದನೇ ತಾರೀಕು ಟ್ರಾನ್ಸ್ಫರ್ ಆಗಿದೆ ಮಾರ್ಚ್ನಲ್ಲಿ. ಈ ದುಡ್ಡು ಟ್ರಾನ್ಸ್ಫರ್ ಆಗಿದ್ದಕ್ಕೂ ಲೋಕಸಭಾ ಎಲೆಕ್ಷನ್ಗೂ ಕನೆಕ್ಷನ್ ಇತ್ತ? ನನ್ನ ಪ್ರಶ್ನೆ ಇದು, ಇತ್ತ ಅಂತ. ಮೇ ಹದಿಮೂರನೇ ತಾರೀಕು ಒಂದೇ ಫೇಸ್ನಲ್ಲಿ ಚುನಾವಣೆ ಆಗಿದೆ ಅಲ್ಲಿ, ಒಂದೇ ಸಿಂಗಲ್ ಫೇಸ್. ಹದಿಮೂರನೇ ತಾರೀಕು, ಮೇ ಹದಿಮೂರನೇ ತಾರೀಕು ಮತದಾನ ನಡೆದಿದೆ ತೆಲಂಗಾಣಕ್ಕೆ. ಅದಕ್ಕೂ ಇದಕ್ಕೂ ಸಂಬಂಧ ಇತ್ತ? ಕರ್ನಾಟಕದ ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮಕ್ಕೂ ತೆಲಂಗಾಣದ ರಾಜಧಾನಿ ಹೈದರಾಬಾದ್ನ ಬಂಜಾರಾ ಹಿಲ್ಸ್ನಲ್ಲಿರುವ ರತ್ನಾಕರ ಬ್ಯಾಂಕ್ ಪ್ರೈವೇಟ್ ಲಿಮಿಟೆಡ್ಗೂ ಏನು ಸಂಬಂಧ? ಈ ಕಂಪನಿಗಳಿಗೂ ಏನು ಸಂಬಂಧ? ಗೊತ್ತಾಗಬೇಕಾಗಿರೋದು ಅದು. ತುಂಬ ಫಿಶಿ ಇದೆ ಈ ಕೇಸು, ಬಹಳ ಫಿಶಿ ಇದೆ. ಎಲೆಕ್ಷನ್ಗೂ ಇದಕ್ಕೂ ಸಂಬಂಧ ಇತ್ತ? ಈ ಕಂಪನಿಗಳು ಯಾವುದಾದ್ರೂ ರಾಜಕಾರಣಿಗಳಿಗೆ ಸೇರಿದ್ದ ಅಥವಾ ನಿಜವಾಗ್ಲೂ ಬಿಸ್ನೆಸ್ಸೇ ಮಾಡ್ಕೊಂಡಿರುವಂಥ ಕಂಪನಿಗಳ? ಈ ಕಂಪನಿಗಳ ಅಕೌಂಟ್ಗೆ ಜಮೆಯಾಗಿರೋ ದುಡ್ಡು ಅಲ್ಲಿಂದ ವಿಡ್ರಾ ಆಗಿದೆಯಾ ಅಥವಾ ಅಕೌಂಟಲ್ಲೇ ಇದೆಯಾ? ಗೊತ್ತಾಗಬೇಕಾಗಿರೋದು ಅದು. ಈ ಮಧ್ಯದಲ್ಲಿ ಬಿ ಜೆ ಪಿಯವರು ಪ್ರಕರಣದ ತನಿಖೆಯನ್ನು ಸಿ ಬಿ ಐ ಕೊಡಿ ಅಂತ ಆಗ್ರಹ, ಸಿ ಬಿ ಐ ಕೊಡಿ ಮತ್ತು ಸಚಿವ ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ. ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಶಿವಮೊಗ್ಗದಲ್ಲೇ ಇರುವ ಮೃತ ಚಂದ್ರಶೇಖರ್ ಅವರ ಮನೆಗೆ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಮಾತಾಡಿದ್ರಲ್ಲಿ ಇಪ್ಪತ್ತೈದು ಕೋಟಿ ತೆಲಂಗಾಣಕ್ಕೆ ಹೋಗಿತ್ತಾ, ಬೇರೆ ಎಲ್ಲರೂ ಹೋಯ್ತಾ? ಹಣ ವರ್ಗಾವಣೆ ಸಚಿವರ ಅನುಮತಿ ಇಲ್ಲದೆ ನಡೆಯೋದಿಲ್ಲ. ಇದು ಸಣ್ಣ ಹಗರಣ ಅಲ್ಲ, ದೊಡ್ಡ ದೊಡ್ಡ ಕುಳಗಳ ಭಾಗಿಯಾಗಿದ್ದಾವೆ. ಘಟಾನುಘಟಿ ಕಾಂಗ್ರೆಸ್ ನಾಯಕರ ಕೈವಾಡ ಇದೆ ಅದರಲ್ಲಿ. ಬೇರೆ ಇಲಾಖೆಗಳಲ್ಲೂ ಅವ್ಯವಹಾರ ನಡೆದಿರುವ ಸಂಶಯ ಇದೆ. ಸರ್ಕಾರ ಕೇಸ್ ಮುಚ್ಚಿ ಹಾಕುವ ಹುನ್ನಾರ ಮಾಡ್ತಾ ಇದೆ. ಒಂದು ವಾರದೊಳಗೆ ಸಿ ಬಿ ಐ ತನಿಖೆಗೆ ಇದನ್ನು ಕೊಡದೆ ಹೋದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂದರು.
ಸಿ ಐ ಡಿ ತನಿಖೆಯಿಂದ ಸತ್ಯ ಹೊರಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ವಿಜಯೇಂದ್ರರ ನಿಲುವು. ಕೇಳಿಸ್ಕೊಳ್ಳಿ ಒಮ್ಮೆ.
ಆ ಇಪ್ಪತ್ತೈದು ಕೋಟಿ ತೆಲಂಗಾಣಕ್ಕೆ ಹೋಗಿತ್ತೋ ಅಥವಾ ಇನ್ಯಾವ ರಾಜ್ಯಕ್ಕೆ ಹೋಗಿತ್ತೋ ಅದನ್ನು ಕೂಡ ಸ್ಪಷ್ಟಪಡಿಸ್ಬೇಕು ಮಾನ್ಯ ಗೌರವಾನ್ವಿತ ಸಚಿವರು. ಇಲಾಖೆಯ ಸಚಿವರಾಗಿರ್ತಕ್ಕಂಥ ಡಿ ನಾಗೇಂದ್ರ ಅವರ ಅನುಮತಿ ಇಲ್ದೇನೆ ಯಾರೋ ಮೂರ್ನಾಲ್ಕು ಜನ ಅಧಿಕಾರಿಗಳು ಇಷ್ಟು ದೊಡ್ಡ ಮೊತ್ತವನ್ನ ಹೊರ ರಾಜ್ಯಕ್ಕೆ ಹಣ ವರ್ಗಾವಣೆ ಆಗಿದೆ ಅಂತ ಹೇಳಿದ್ರೆ ಮಂತ್ರಿಗಳ ಅನುಮತಿ ಇಲ್ಲದೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಕೇವಲ ಇದೊಂದೇ ಇಲಾಖೆಯಲ್ಲಿ ನಡೆದಿದೆ ಅಂತಕ್ಕಂಥದ್ದಲ್ಲ, ಇನ್ನೂ ಬೇರೆ ಬೇರೆ ಇಲಾಖೆಯಲ್ಲೂ ಸಹ ಈ ರೀತಿ ಅವ್ಯವಹಾರಗಳು ಆಗಿದೆ ಅನ್ನುವ ಅನುಮಾನ ಅನುಮಾನಗಳು ಇವತ್ತು ಕೇಳಿ ಬರ್ತಾ ಇದೆ. ಇದು ಯಾವುದೇ ಒಂದು ಸಣ್ಣ ಹಗರಣ ಅಲ್ಲ. ಒಂದು ಕಡೆ ನೂರಾರು ಕೋಟಿ ಹಣ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ, ಮತ್ತೆ ದೊಡ್ಡ ದೊಡ್ಡ ಕುಳುಗಳು ಕೂಡ ಇದರಲ್ಲಿ ಭಾಗಿದ್ದಾರೆ. ಘಟಾನುಘಟಿ ನಾಯಕರುಗಳ ಕೈವಾಡನು ಕೂಡ ಇದರಲ್ಲಿ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಮಗ್ರವಾಗಿ ನಿಷ್ಪಕ್ಷಪಾತವಾದಂಥ ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಎಸ್ ಐ ಟಿಯಿಂದ ಮಾಡೋದಕ್ಕೆ, ಸಿ I ಡಿಯಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಈ ಒಂದು ತನಿಖೆಯನ್ನ ಸಿ ಬಿ ಐಗೆ ಕೊಡಲೇಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ವಾರದ ಗಡುವನ್ನ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ನೀಡ್ತಾ ಇದ್ದೇವೆ. ರಾಜೀನಾಮೆ ಮತ್ತು ಸಿ ಬಿ ಐ ತನಿಖೆ ಎರಡೂ ಕೂಡ ಆದೇಶನ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಇಲ್ಲದಿದ್ದಲ್ಲಿ ರಾಜ್ಯಾದ್ಯಂತ ಇದರ ವಿರುದ್ಧ ಒಂದು ಉಗ್ರ ಹೋರಾಟವನ್ನು ನಾವು ಮಾಡೋರಿದ್ದೇವೆ. ಯಾವುದೇ ಕಾರಣಕ್ಕೂ ಈ ಪ್ರಕರಣವನ್ನ ಮುಚ್ಚಾಕೋದಕ್ಕೆ ನಾವು ಅವಕಾಶನ ಕೊಡೋದಿಲ್ಲ.
ಇನ್ನೊಂದು ಕಡೆ ಮಾಜಿ ಸಚಿವ ಸಿ ಟಿ ರವಿ ಅವರು ಒಂದು ಟ್ವಿಸ್ಟ್ ಕೊಟ್ಟರು ಅದಕ್ಕೆ. ಆ ಚಂದ್ರಶೇಖರ್ ಅವರ ಡೆತ್ ನೋಟ್ನಲ್ಲಿ ಒಂದು ಮಾತು ಬರುತ್ತೆ. ನಾನು ಹೋಗಿ ಎಮ್ ಡಿ ಅವರಿಗೆ ಕೇಳಿದೆ, ಹಿಂಗೆ ಯಾಕೆ ಮಾಡಿದ್ದೀರಿ? ಫಸ್ಟ್ ಆಫ್ ಆಲ್ ಚಂದ್ರಶೇಖರ್ಗೆ ಉಪಖಾತೆ ತೆಗೆಯುವ ಮನಸ್ಸಿರಲಿಲ್ಲ. ಇಲ್ಲ ಇಲ್ಲ ಮಿನಿಸ್ಟರ್ ಹೇಳಿದ್ದಾರೆ ಅಂತ ಹೇಳಿದ್ರಂತೆ. ಹೋಗಿ ಎಮ್ ಜಿ ರೋಡ್ನ ಬ್ರಾಂಚ್ನಲ್ಲಿ ತೆಗೆದ್ರು, ಖಾತೆ ತೆಗೆದ್ರು. ಅದಾದ ಮೇಲೆ ಅಲ್ಲಿಗೆ ದುಡ್ಡು ಟ್ರಾನ್ಸ್ಫರ್ ಆಯಿತು. ಆ ಚೆಕ್ ಬುಕ್ ಕೇಳಿದರೆ ಕೊಡಲಿಲ್ಲ. ನಿಮ್ಮ ನಿಗಮಕ್ಕೆ ಪೋಸ್ಟ್ ಮಾಡಿದ್ದೀವಿ ನಾವು ಅಂದರು. ಆ ನಂತರ ಆರ್ ಟಿ ಜಿ ಎಸ್ ಆಗಿಬಿಟ್ಟಿತ್ತು ದುಡ್ಡು. ದುಡ್ಡಿಲ್ಲ, ಯಾರ ತಲೆಗಿದು? ಚೀಫ್ ಏನು ಅಕೌಂಟ್ ಸೂಪರಿಂಟೆಂಡೆಂಟು, ಒಂದೊಂದು ರೂಪಾಯಿಗೂ ಆನ್ಸರೇಬಲ್ ನಾನು ಅಂತ ಟೆನ್ಷನ್ ಆಗ್ಬಿಡ್ತು ಚಂದ್ರಶೇಖರ್ ಅವರಿಗೆ. ಸಾರ್ ಹಿಂಗೆ ಯಾಕೆ ಮಾಡಿದ್ದೀರಿ ಅಂದಾಗ ಆ ಎಮ್ ಡಿ ಪದ್ಮನಾಭ ಚಂದ್ರಶೇಖರ್ ಎದುರಿಗೆ ಕೂತ್ಕೊಂಡು ನಾಗರಾಜ್ ಅನ್ನುವಂಥವ್ರಿಗೆ ಫೋನ್ ಮಾಡಿದ್ರಂತೆ. ನಾಗರಾಜ್ ಅನ್ನುವಂಥವ್ರಿಗೆ. ಆ ನಾಗರಾಜು ಮಾತನಾಡೋದು ಕೇಳಿಸ್ತಾ ಇತ್ತಂತೆ ಚಂದ್ರಶೇಖರ್ಗೆ ಡೆತ್ ನೋಟ್ ಪ್ರಕಾರ. ಅವ್ರು ಹೇಳಿದ್ರಂತೆ, ಏ ಟೆನ್ಷನ್ ತಗೋಬೇಡ ಅಂತ ಹೇಳ್ರಿ, ಆ ದುಡ್ಡು ವಾಪಸ್ ಅಕೌಂಟಿಗೆ ಬರುತ್ತೆ, ಏನು ಟೆನ್ಷನ್ ತಗೋಬೇಡಿ ಅಂತ ಹೇಳಿ ಅಂತ. ಆ ನಾಗರಾಜ್ ಯಾರು ಅನ್ನೋದು ಪ್ರಶ್ನೆ. ಪದ್ಮನಾಭ ಏನು ಇಂಪ್ರೆಷನ್ ಕೊಟ್ಟರು ಚಂದ್ರಶೇಖರ್ಗೆ ಅಂದರೆ, ನಾಗರಾಜ್ ಮಿನಿಸ್ಟರ್ ಆಫೀಸಲ್ಲಿದ್ದಾರೆ ಅಂತ. ಮಿನಿಸ್ಟರ್ ನಾಗೇಂದ್ರ ಅವರ ಜೊತೆಗಿರುವವರು ಅವರ ಆಫೀಸ್ನಲ್ಲಿದ್ದಾರೆ ಅನ್ನುವ ಇಂಪ್ರೆಷನ್ನನ್ನು ಚಂದ್ರಶೇಖರ್ ಕೊಟ್ಟಿದ್ರು. ನಾಗರಾಜ್ ಯಾರು? ಸಿ ಟಿ ರವಿ ಅವರು ಒಂದು ಟ್ವಿಸ್ಟ್ ಕೊಟ್ಟರು. ನಾಗರಾಜ್ ಅನ್ನುವರ ಫೋಟೋ ತೆಗೆದು ತೋರಿಸಿ, ಇವರೇ ಆ ವ್ಯಕ್ತಿ.
ನಾಗರಾಜು ದೊಡ್ಡ ದೊಡ್ಡವರ ಕನೆಕ್ಷನ್ನಲ್ಲಿರುವಂಥ ವ್ಯಕ್ತಿ. ಡಿ ಕೆ ಶಿವಕುಮಾರ್ ಜೊತೆ ಪ್ರೈವೇಟ್ ಜೆಟ್ಟಲ್ಲಿ ಹೋಗಿದ್ದಾನೆ. ಸಚಿವ ನಾಗೇಂದ್ರರ ಬಿಸ್ನೆಸ್ ಪಾರ್ಟ್ನರ್ ಈ ನಾಗರಾಜು. ಮುಖ್ಯಮಂತ್ರಿಗಳಿಗೆ ಸರಿಸಮಾನವಾಗಿ ನಡ್ಕೊಂಡು ಬರ್ತಾನೆ. ಈತ ಅಪರಿಚಿತ ವ್ಯಕ್ತಿ ಅಲ್ಲ. ಡಿ ಕೆ ಶಿವಕುಮಾರ್ಗೂ ಕ್ಲೋಸು, ಸಿ ಎಂಗೂ ಕ್ಲೋಸು, ಸಚಿವರ ಬಿಸ್ನೆಸ್ ಪಾರ್ಟ್ನರು. ಈ ನಾಗರಾಜನ ತನಿಖೆಯಾಗಬೇಕು ಅಂತ. ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಆದಾಗ ಮುಖ್ಯಮಂತ್ರಿಗಳು ಇದೊಂದು ಕೊಲೆ ಅಂದರು. ವರ್ಕ್ ಆರ್ಡರ್ ಇಲ್ಲದೆ ಬಿಲ್ ಕೊಡೋದಕ್ಕಾಗೋದಿಲ್ಲ ಅಂದರು. ಕೆ ಎಸ್ ಈಶ್ವರಪ್ಪನವರ ವಿರುದ್ಧ ಆರೋಪ ಮಾಡಿದ್ರು. ಈಶ್ವರಪ್ಪನವರ ರಾಜಕೀಯ ಜೀವನಾನೇ ಮುಗಿಸಿದ್ರು. ಈಗ valmiki nigama ದ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಜಡ್ಜ್ ನೇತೃತ್ವದಲ್ಲಿ ತನಿಖೆಯಾಗಬೇಕು. ತಕ್ಷಣ ಸಚಿವ ನಾಗೇಂದ್ರ ರಾಜೀನಾಮೆ ಕೊಡಬೇಕು. ಅಕಸ್ಮಾತ್ ಈ ಪ್ರಕರಣವನ್ನು ಮುಚ್ಚಿ ಹಾಕುವ ಪ್ರಯತ್ನ ಏನಾದರೂ ಸರ್ಕಾರ ಮಾಡಿದ್ರೆ ಸರ್ಕಾರದ ಆಹುತಿ ಆಗತ್ತೆ ಅಂದರು. ಆಹುತಿ ಆಗತ್ತೆ ಅಂದರು. ಕೇಳಿಸ್ಕೊಳ್ಳಿ.
ನೋಡಿ, ಇಪ್ಪತ್ತಾರನೇ ತಾರೀಕು ಪರಿಶಿಷ್ಟ ನಿಗಮ ಮಂಡಳದ ಅಧೀಕ್ಷಕ ಸೂಪರ್ಡೆಂಟ್ ಚಂದ್ರಶೇಖರ್ನವರು ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದು. ಐದು ದಿನ ಆದರೂ ಕೂಡ ಎಫ್ ಐ ಆರ್ನಲ್ಲಿ ಮಂತ್ರಿ ಹೆಸರನ್ನು ಉಲ್ಲೇಖ ಮಾಡಲಿಲ್ಲ, ಎಫ್ ಐ ಆರ್ನಲ್ಲಿ ಕೊಲೆ ಮೊಕದ್ದಮೆ ಅಂತ ದಾಖಲಿಸಲಿಲ್ಲ, ಭ್ರಷ್ಟಾಚಾರದ ಪ್ರಕರಣಗಳನ್ನು ಸೇರಿಸಲಿಲ್ಲ, ಕಲಂಗಳನ್ನು ಸೇರಿಸಲಿಲ್ಲ, ಎಸ್ ಸಿ ಎಸ್ ಟಿ ಆ್ಯಕ್ಟನ್ನು ಉಪಯೋ ಇದರಲ್ಲಿ ಅಡಾಪ್ಟ್ ಮಾಡಬೇಕಿತ್ತು, ಮಾಡಲಿಲ್ಲ. ಅದ್ರ ಬದಲಿಗೆ ರಾಜಿ ಪಂಚಾಯಿತಿ ಮಾಡಿ ಒಳಗೆ ಮುಚ್ಚಾಕುವಂಥ ಸಂಚು ನಡೆಸ್ತಾ ಇದ್ದಾರೆ. ಆ ಡೆತ್ ನೋಟ್ನಲ್ಲಿ N Nagaraj, who is N Nagaraj, ಯಾರವರು ಎನ್ ನಾಗರಾಜ್? ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಜೊತೆಯಲ್ಲಿ ಸ್ಪೆಷಲ್ ಏರ್ಕ್ರಾಫ್ಟಲ್ಲಿ ಹೋಗ್ತಾ ಇದ್ದಾರೆ. ನಾಗರಾಜ್ ಹೆಸರು ಡೆತ್ ನೋಟಲ್ಲಿ ಯಾಕೆ ಉಲ್ಲೇಖ ಆಯಿತು? ಎನ್ ನಾಗರಾಜ್ ಅವರಿಗೂ ಮುಖ್ಯಮಂತ್ರಿಗಳಿಗೂ, ಎನ್ ನಾಗರಾಜ್ ಅವರಿಗೂ ಉಪಮುಖ್ಯಮಂತ್ರಿಗಳಿಗೂ ಕೆಲವರು ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ವ್ಯಾವಹಾರಿಕ ಸಂಬಂಧವೂ ಇದೆ ಅಂತೇಳಿ. ಆ ವ್ಯಾವಹಾರಿಕ ಸಂಬಂಧ ಯಾವ ಯಾವ ರೀತಿಯ ವ್ಯಾವಹಾರಿಕ ಸಂಬಂಧ? ಮುಖ್ಯಮಂತ್ರಿಗಳ ಮನೆ ಒಳಗೂ ಹೋಗುವ ಸಂಬಂಧ ಇರಬೇಕಾದ್ರೆ ಅವರು ಅಪರಿಚಿತರಲ್ಲ. ಇದೆಲ್ಲವೂ ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿ ಸರ್ಕಾರದ ಪಾತ್ರ, ಮಂತ್ರಿಗಳ ಪಾತ್ರ, ಇದ್ರ ಜೊತೆಗೆ ಕಾಣದ ಮತ್ತು ಕಾಣುವ ಕೈಗಳ ಪಾತ್ರ ಇರೋದನ್ನು ಹೇಳ್ತಾ ಇದ್ದಾವೆ. ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣದಲ್ಲಿ ಅವಾಗ ಅವ್ರು ಹೇಳಿದರು, ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ. ಅಲ್ಲಿ ವರ್ಕ್ ಸ್ಯಾಂಕ್ಷನ್ ಆಗಿರಲಿಲ್ಲ, ಟೆಂಡ್ರ್ ಕರೆದಿರಲಿಲ್ಲ, ವರ್ಕ್ ಆರ್ಡರ್ ಇಶ್ಯೂ ಆಗಿರಲಿಲ್ಲ, ಆದರೂ ನಾನು ಕೆಲಸ ಮಾಡಿದ್ದೀನಿ, ಬಿಲ್ ಕೊಡಿ ಅಂತ ಅನ್ನೋದು ಅವ್ರ ಡಿಮಾಂಡ್ ಇತ್ತು. ಹಾಗಿದ್ರೂ ಕೂಡ ಈಶ್ವರಪ್ಪನವರ ರಾಜೀನಾಮೆ ತಗೊಂಡ್ರು, ಅವ್ರ ರಾಜಕೀಯ ಭವಿಷ್ಯವನ್ನೇ ಮುಗಿಸೋ ಕೆಲಸ ನಡೀತು. ಈಗ ತೊಂಬತ್ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಇದರ ಸಮಗ್ರ ತನಿಖೆ ಹಾಲಿ high court R supreme court ನ್ಯಾಯಾಧೀಶರ ನೇತೃತ್ವದಲ್ಲಿ ನಡೆಸಬೇಕು. ಅವ್ರು ರಾಜೀನಾಮೆ ಕೊಡಲೇಬೇಕು. ನೀವು ಭ್ರಷ್ಟಾಚಾರವನ್ನು ಮುಚ್ಚಾಕಕೊಳ್ಟ್ರೆ, ಯಾರನ್ನಾದರೂ ರಕ್ಷಣೆ ಮಾಡಕೊಳ್ಟ್ರೆ ಇಡೀ ಸರ್ಕಾರವೇ ಆಹುತಿ ಆಗುತ್ತೆ.
ಬರೀ ಮಂತ್ರಿ ಮಾತ್ರ ಅಲ್ಲ, ಇಡೀ ಸರ್ಕಾರವೇ ಆಹುತಿ ಆಗೋದು ನಿಶ್ಚಿತ. ನೋಡಿ, ಇಪ್ಪತ್ತಾರನೇ ತಾರೀಕು ಪರಿಶಿಷ್ಟ ನಿಗಮ.
ಬಿ ಜೆ ಪಿಯವರು ಅದೊಂದು ಹೋರಾಟ ಮಾಡ್ತಿದ್ದಾರೆ, ನಾಗೇಂದ್ರ ರಾಜೀನಾಮೆ ತಗೋಬೇಕು ಅಂತ. ಇವತ್ತು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಿದ್ರು. ಒಂದಷ್ಟು ಜನ ಬಿ ಜೆ ಪಿ ಕಾರ್ಯಕರ್ತರು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕಿ ನಾಗೇಂದ್ರ ಅವರ ರಾಜೀನಾಮೆ ತಗೋಬೇಕು ಅಂತ ಒತ್ತಾಯಿಸುವ ಪ್ರಯತ್ನ ಮಾಡಿದ್ರು. ಅಶೋಕ ಹೋಟ್ಲ್ ಹತ್ರನೇ ಪೊಲೀಸರು ಇವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋದ್ರು. ಇದು ನಡೀತಾ ಇದೆ. ಆ್ಯಕ್ಚುಲಿ ನಾಗೇಂದ್ರ ಅವರ ರಾಜೀನಾಮೆ ಆಗುತ್ತಾ, ತಗೋತಾರ ಸಿ ಎಂ? ಒಂದು ಹಿಂಟ್ ಕೊಡುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮಾತಾಡಿದ್ರು. ಮುಖ್ಯಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಿದ್ದಾರೆ, ಪ್ರಕರಣ ಬ ಬೆಳಕಿಗೆ ಬರ್ದಂತ ಬರ್ತಾ ಇದ್ದಂತೆ ಎಫ್ ಐ ಆರ್ ಆಗಿದೆ, ಸೂಕ್ಷ್ಮವಾಗಿ ಗಮನಿಸ್ತೀವಿ, ಯಾರು ತಪ್ಪು ಮಾಡಿದ್ರೂ ತಪ್ಪೇ, ಅಧಿಕಾರಿಗಳ ತಲೆದಂಡದಿಂದ ಎಲ್ಲವೂ ಸರಿ ಹೋಗೋದಿಲ್ಲ, ಅಧಿಕಾರಿಗಳ ತಲೆದಂಡದಿಂದ ಎಲ್ಲವೂ ಸರಿ ಹೋಗೋದಿಲ್ಲ, ಎಲ್ಲವನ್ನೂ ಗಂಭೀರವಾಗಿ ತಗೊಂಡು ತನಿಖೆ ಮಾಡ್ತೀವಿ. ನಾಗೇಂದ್ರ ಹೇಳಿದ್ರು ಅಂತ ಎಫ್ ಐ ಆರ್ನಲ್ಲಿ ಇಲ್ಲ, ಸಚಿವರು ಹೇಳಿದ್ರು ಅಂತಿದೆ. ಅಲ್ರಿ, ಇದು ಇದು ವಿಚಿತ್ರಪ್ಪ ಇದು ವಾದ. ಎಸ್ ಟಿ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮ ಯಾವ ಇಲಾಖೆ ಅಂಡ್ರಿಗೆ ಬರುತ್ತೆ? ಹಾಂ, ಅದನ್ನ ಜಲಸಂಪನ್ಮೂಲ ಇಲಾಖೆ ಅಂಡ್ರಿಗೆ ಬರುತ್ತಾ ಅದು? ಯಾವ ಸಚಿವರು ಅಂದರೆ ಏನರ್ಥ ಅದು? ಸಚಿವರು ಹೇಳಿದ್ರು ಅಂತ ಡೆತ್ ನೋಟ್ನಲ್ಲಿದೆ, ನಾಗೇಂದ್ರ ಹೇಳಿದ್ರು ಅಂತಿಲ್ಲ. ಎಫ್ ಐ ಆರ್ ನಾನು ಓದಿದೆ. ಸಾಯಂಕಾಲ ಸಚಿವರನ್ನು ಕರೆಸಿ ಮಾಹಿತಿ ಕೇಳ್ತೀವಿ ಅಂದರು. ಕೇಳಿಸ್ಕೊಳ್ಳಿ.
ಅನ್ನೋದು ಬಿಜೆಪಿಯವರ ಆರೋಪ.
ವಿರೋಧ ಪಕ್ಷದವರು ಅವ್ರು ಕೇಳಬೇಕಾದ ಕರ್ತವ್ಯ, ಅವ್ರ ಧರ್ಮ ಕೇಳ್ತಾರೆ. ನಾವು ಖಂಡಿತ ನೋಡ್ತೀವಿ. ಈಗ ನಾನು ಎಫ್ ಐ ಆರ್ನ ನಾನೆಲ್ಲ ನೋಡ್ಕೊಂಡು ಬಂದೆ. ಸಿ ಎಮ್ಮು ಭಾಳ ಗಂಭೀರವಾಗಿ ಅದ್ರ ಬಗ್ಗೆ ಗಮನಿಸ್ತಾ ಇದ್ದಾರೆ. ನಾವು ಕರೆದು ಮಾತಾಡ್ತೀವಿ, ಸತ್ಯಾಸತ್ಯತೆ ನೋಡ್ತೀವಿ. ಕೆಲವರು ಯಾರ್ದೋ ಮೇಲೆ ಆರೋಪ ಮಾಡಿದ್ರು ಅಂದ ತಕ್ಷಣ ಆಧಾರ ಇಲ್ಲದೆ ನಾವು ಇದನ್ನ ರಿಯಾಕ್ಟ್ ಮಾಡೋಕೆ ನಮಗೆ ಆಗಲ್ಲ. ನಾವು ಯಾರು ತಪ್ಪು ಮಾಡಿದ್ರು ತಪ್ಪೇ ಅದು, ಅದರಲ್ಲೇನು ಅನುಮಾನ ಇಲ್ಲ. ಬಟ್ ಅದನ್ನು ನಾವು ನಮ್ಮ ಆಫೀಸರ್ಸ್ ಕೇಳಿದ್ವಿ. ನಾವು ಇಮಿಡಿಯೇಟಾಗೆಲ್ಲ ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಕಂಪ್ಲೀಟ್ ವರದಿ ಬೇಕು ಅಂತ ಹೇಳಿದ್ವಿ. ತಕ್ಷಣ ಎಫ್ ಐ ಆರ್ ಕೂಡ ಲಾಂಚ್ ಮಾಡಿದ್ವಿ. ಯಾರೋ ಸಸ್ಪೆಂಡ್ ಮಾಡಬೇಕು ಮಾಡಿದ್ವಿ. ಸಸ್ಪೆಂಡ್ ಮಾಡಿದ ತಕ್ಷಣ ಎಲ್ಲ ಸರೋಯ್ತು ಅಂತ ನಾನು ಹೇಳೋದಿಲ್ಲ. ಮುಖ್ಯಮಂತ್ರಿಗಳು ಭಾಳ ಸೀರಿಯಸ್ ಆಗಿ ಇದ್ರ ಬಗ್ಗೆ, ಇನ್ಕ್ಲೂಡಿಂಗ್ ಬ್ಯಾಂಕ್ ಇರ್ಬೋದು, ನಮ್ಮ ಆಫೀಸರ್ಸ್ ಇರ್ಬೋದು, ಯಾರೇ ಇರ್ಬೋದು.
C I D ಅವ್ರು ತನಿಖೆ ಶುರು ಮಾಡಿದ್ದಾರೆ. ನಾಗೇಂದ್ರ ಅವರ ಆಫೀಸಲ್ಲಿ ಒಂದಷ್ಟು ಜನರ ವಿಚಾರಣೆಯೂ ನಡೀತಂತೆ. ಈಗ ಬಂದಂಥ ಮಾಹಿತಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಮಾತಾಡಿದ್ದಾರೆ. ನಾಗೇಂದ್ರ ರಾಜೀನಾಮೆ ತಗೊಂಡು ಬಿಟ್ಟರೆ ಬಿ ಜೆ ಪಿ ಅವ್ರ ಕೈಗೆ ಒಂದು ಅಸ್ತ್ರ ಕೊಟ್ಟಂಗಾಗುತ್ತೆ, ಭ್ರಷ್ಟ ಸರ್ಕಾರ ಇದು, ಭ್ರಷ್ಟ ಸರ್ಕಾರ ಇದು ಅಂತ ಹೇಳೋದಕ್ಕೆ. C I D first report ಬರೋ ತನಕ ವೇಟ್ ಮಾಡೋಣ ಅನ್ನುವ ನಿರ್ಧಾರ ಆಗಿದೆಯಂತೆ. ವೇಟ್ ಮಾಡ್ತಾರಂತೆ ಸಿ ಐ ಡಿ ಅವ್ರು ರಿಪೋರ್ಟ್ ಕೊಡೋ ತನಕ. ಹಂಗಂದಾಗ ಒಂದ್ಸಲ ಬಿ ಜೆ ಪಿ ಅವ್ರು ಕೇಳಿದಾರೆ, ಮತ್ತು ಈಶ್ವರಪ್ಪನವ್ರು ರಾಜೀನಾಮೆ ತಗೊಂಡಿದ್ರಿ ಅಂತ. ಒಬ್ಬ ಕಾಂಟ್ರಾಕ್ಟ್ರು, ನಾನು ಕಾಂಟ್ರಾಕ್ಟ್ ಕೆಲಸ ಮಾಡಿಸಿ ಬಿಟ್ಟಿದ್ದೀನಿ, ನನಗೆ ದುಡ್ಡು ಬರ್ತಾ ಇಲ್ಲ ಅಂತ ಪತ್ರ ಬರೆದಿಟ್ಟು ಸೂಯಿಸೈಡ್ ಮಾಡ್ಕೊಂಡಾಗ ಈಶ್ವರಪ್ಪನವ್ರು ರಾಜೀನಾಮೆ ತಗೊಂಡ್ರಿ. ಈಶ್ವರಪ್ಪನವರಿಗೆ ನಾನು ಕಮಿಷನ್ ಕೊಟ್ಟಿದ್ದೀನಿ ಅನ್ನೋ ಥರದ್ದು ಬರೆದಿದ್ದ. ಮತ್ತು ಇದಕ್ಕೆ ಯಾಕೆ ತಗೋತಾ ಇಲ್ಲ ಅಂತ ಕೇಳಿದ್ರೆ ಅದೇ ಬೇರೆ ಇದೇ ಬೇರೆ ಅಂತಾರೆ ಅವರು. ಅದೇ ಬೇರೆ ಇದೆ ಇದೇ ಬೇರೆ. ಅದರಲ್ಲಿ ಈಶ್ವರಪ್ಪ ಅಂತ ಹೆಸರಿತ್ತು, ಇದರಲ್ಲಿ ಸಚಿವರು ಅಂತ ಮಾತ್ರ ಇದೆ. ಆದ್ದರಿಂದ ನಾಗೇಂದ್ರ ಅವರ ರಾಜೀನಾಮೆ ನಾವು ತಗೊಳ್ಳೋದಿಲ್ಲ ಅಂತ. ಈಗ ಪುಣ್ಯಾತ್ಮ ಚಂದ್ರಶೇಖರ್ ಡೆತ್ ನೋಟ್ ಬರೆಯುವಾಗ ಇಲ್ಲದೆ ಇದ್ರೆ ಪ್ರಸ್ತಾಪನೆ ಮಾಡಬಾರ್ದಾಗಿತ್ತಪ್ಪ, ಪ್ರಸ್ತಾಪನೆ ಮಾಡಬಾರ್ದು, ಬರೆಯೋದಿದ್ರೆ ನೀಟಾಗಿ ಬರೀಬೇಕು. ಎಚ್ ಸಿ ಮಹದೇವಪ್ಪನವ್ರು ಮಾತಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಮಾತಾಡಿದ್ದಾರೆ, ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಈಶ್ವರಪ್ಪನ ಪ್ರಕರಣನೇ ಬೇರೆ, ಈ ಎಸ್ ಟಿ ನಿಗಮದ ಹಣ ಇಲ್ಲಿಂದ ಇನ್ನೊಂದು ಬ್ಯಾಂಕ್ ವರ್ಗಾವಣೆ ರೀತಿ ನೀತಿಗಳೇ ಬೇರೆ. They are two different entities. ಅದಕ್ಕೂ ಇದಕ್ಕೂ ಹೋಲಿಕೆನೇ ಇಲ್ಲ. ಸಮಗ್ರವಾದ ತನಿಖೆ ಆಗುತ್ತೆ. ತನಿಖೆ ಹೋದ ವರದಿ ಆಧರಿಸಿ ಕಾನೂನಿನ ಪ್ರಕ್ರಿಯೆಗಳನ್ನು ಚುರುಕಾಗಿ ಪ್ರಾರಂಭ ಮಾಡಿದಾರಲ್ಲ. There is nothing to do politics. ವಿರೋಧ ಪಕ್ಷ ಅಲ್ವಾ? ಸೊ ಅದಕ್ಕೆ ಅಲ್ಲಿ ಯಾವುದೇ ತನಿಖಾ ಸಂಸ್ಥೆಗಳ ವರದಿ ಬಹಿರಂಗ ಆಗದೇ, ಏನು ಸತ್ಯಾಸತ್ಯ ಗೊತ್ತಿಲ್ಲದೇ ಅವ್ರು ಯಾವ ನಿರ್ಧಾರ ಮಾಡ್ತೀರಿ, ಯಾಕೆ ಮಾಡ್ತೀರಿ? Let the truth come out.
ಇವತ್ತು ಅಧಿಕಾರಿಗಳು ಟಕ ಟಕ್ ಅಂತ ಸತ್ತೋಗ್ತಾ ಇದ್ದಾರೆ. ಇಪ್ಪತ್ತೈದು ಸಾವಿರ ಕೋಟಿ ದಲಿತರ ಹಣ ಟಕ ಟಕ್ ಅಂತ ಮಾಯ ಆಗೋಯ್ತು. ಕಾಂಗ್ರೆಸ್ಸಿನ ಲೂಟಿ ಅಕೌಂಟ್ಗೆ ಇಷ್ಟನ್ನು ಕೂಡ ಹಾಕಿರುವಂಥದ್ದು ಇದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ. ಇವತ್ತು ಅಧಿಕಾರಿಗಳು ಟಕ ಟಕ್ ಅಂತ ಸತ್ತೋಗ್ತಾ ಇದ್ದಾರೆ. ಕ್ರೈಮ್ ರೇಟ್ ಟಕ ಟಕ್ ಅಂತ ಏರ್ಬಿಡ್ತು. ಕಳ್ತನ ದರೋಡೆ ಎಲ್ಲ ಮಾಡ್ಬಿಟ್ಟು ದುಡ್ಡು ಎತ್ಕೊಂಡು ಹೋಗ್ಬಿಟ್ಟು ವಾಪಸ್ಸು ದುಡ್ಡು ಕೊಡ್ತೀನಿ ಅಂದ್ರೆ ಯಾವ ಯಾವ ಸೆಕ್ಷನ್ ಹಾಕ್ಬೇಕು ಸಿದ್ದರಾಮಯ್ಯನವರು ಅವ್ರಿಗೆ? ವಾಪಸ್ ತನ್ನಿ, ವಾಪಸ್ ತಂದಿದ್ದೀರಾ. ಹಾಗೆ ಸ್ವಲ್ಪ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ನನ್ಗೆ ಅವನ ಪ್ರಾಣನೂ ಸ್ವಲ್ಪ ವಾಪಸ್ ತಂದ್ಬಿಟ್ಟು.
ನೋಡಿ, ಅದು ಈಗಾಗಲೇ ತನಿಖೆ ಆದೇಶ ಮಾಡಿದ್ದೇವೆ. ತನಿಖೆಯಲ್ಲಿ ಎಲ್ಲ ಎಲ್ಲ ಗೊತ್ತಾಗುತ್ತೆ. ಸರಿ, ಅವ್ರು ಹೇಳಿದ್ರೆ ಅದಕ್ಕೆ ಬೇಕಲ್ಲ, ಏನಾದರೂ ಪುರಾವೆಗಳು ಬೇಕಲ್ವಾ? ಅವ್ರು ಹೇಳಿದ್ದಾರೆ ಡೆತ್ ನೋಟ್ನಲ್ಲಿ ಸಚಿವರು ಮೌಖಿಕ ಆದೇಶ ಕೊಟ್ಟಿದ್ದಾರೆ, ಕೊಟ್ಟಿದ್ರು ಅಂತ ಡೆತ್ ನೋಟ್ ಅಲ್ಲಿದೆ ಅಂತ ಹೇಳಿದೆ. ನಾನು ನೋಡಿಲ್ಲ ಅದನ್ನು. ಈ ಡೆತ್ ನೋಟ್ಗಳಲ್ಲಿ ಪರಿಶೀಲನೆ ಮಾಡೋವರೆಗೂ, ಅದನ್ನ ಸತ್ಯ ಅಂತ ಹೇಳಿ ಹೇಳ ಹೇಳ್ಕೊಳ್ಳೋವರೆಗೂ ಹೇಳಕ್ ಬರೋದಿಲ್ಲ. ಈಶ್ವರಪ್ಪನವ್ರದ್ದು ಇದನ್ನ ಕಂಪೇರ್ ಮಾಡಬೇಡಿ. ಈಶ್ವರಪ್ಪನವ್ರದ್ದು ಅವ್ರದ್ದು ಹೆಸರಿತ್ತು ನೇರವಾಗಿ, ಇಲ್ಲಿ ಆ ಥರ ಇಲ್ಲ.
ಬಹಳ ಸ್ಪಷ್ಟವಾಗಿ ಬರೆದು ಸಾವಿಗೆ ಶರಣಾಗಿರುವಂಥ ವ್ಯಕ್ತಿ ಇವತ್ತು ಸತ್ಯವನ್ನ ಬಯಲಿಗೆ ತರಕ್ಕೆ ಒಬ್ಬ ಅಮಾಯಕ ವ್ಯಕ್ತಿ ತನ್ನ ಪ್ರಾಣ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸತ್ಯ ಹೇಳಲಿಕ್ಕೋಸ್ಕರ ಒಂದು ಪ್ರಾಣ ಕೊಡುವಂಥದ್ದು. ಮಂತ್ರಿ ಒಪ್ಕೊಂಡಿದ್ದಾರೆ, ಹಣ ವಾಪಸ್ ಬರುತ್ತೆ. ಆರ್ಥಿಕ ಇಲಾಖೆ ಗೊತ್ತಿಲ್ಲದೇನೆ ಅಕೌಂಟ್ ಓಪನ್ ಆಯ್ತಾ? ಕೋರ್ಟಲ್ಲಿ ಲಿಂಕ್ ಆಗದೇನೆ ದುಡ್ಡು ವಿಡ್ರಾಗಳಾಗುತ್ತಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.